ಅಮ್ಮ,
ಆಗುತ್ತೆ.
ನನ್ನ ಪೂಜೆಲಿ ನಿನ್ಗೆ ಬಿಡುಗಡೆ ಆಗುತ್ತಾ?
ಬಿಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ.
ಆಯ್ತಮ್ಮ, ಆಯ್ತಮ್ಮ. ಅಮ್ಮ ನೋಡು, ಮುಕ್ಕಾಲು ಭಾಗ ಬಿಟ್ಟು ಕೊಟ್ಬಿಟ್ಟು ಸ್ವಲ್ಪ ಹಿಂಸೆ ನಿಲ್ಸಾಕಬೇಕು ನೀನು. ನಾನು ಇಷ್ಟರಲ್ಲೇ ತೀರ್ಮಾನ ಮಾಡಿಬಿಟ್ಟು ಅಮ್ಮನ ಹತ್ರ ಮಾತಾಡಿ ಒಂದು ತೀರ್ಮಾನ ಮಾಡಿಬಿಟ್ಟು ಅಲ್ಲಿಗೆ ನಿನ್ನ ಬಿಡುಗಡೆ ಮಾಡಿಸ್ತೀನಿ.
ಆಯಿತು.
ಅಮ್ಮ, ಅರ್ಶಿನ ಕುಂಕುಮ ಇಡು, ಜಲ್ದಿ ಇಡಮ್ಮ. ನೀನೇನು ಗಂಟೆ ಹೊಡಿತಾ ಇದೀಯ ನೀನು? ಹ್ಞೂ, ಆರತಿ ತಟ್ಟೆ.
ವಿಕಾರ ಸ್ವರೂಪವಾಗಿ ಕಂಡೆ ಇವನಿಗೆ.
ಹಾಂ,
ಅದೇ ಸ್ವರೂಪವಾಗಿ ಅವ್ರ ಮನೆಗಳಿಗೆ ಹೋಗ್ಬಿಡ್ತೀನೋ?
ಎಲ್ಲಿ ಹೋಗ್ತೀಯಮ್ಮ?
ಅವ್ರ ಮನೆಗಳಿಗೆ ಹೋಗ್ಲೇಬೇಕು.
ಹಾಂ, ಯಾರು ಕಳಿಸಿದ್ರು ಅವ್ರ ಮನೆಗ?
ಹೌದು, ಇನ್ನೆಲ್ಲ ಹೋಗ್ಲಿ, ಇನ್ನೆಲ್ಲ ಹೋಗ್ಲಿ.
ಹಾಂ, ನಿನ್ನೆಲ್ಲಿ ಹೋಗ್ತೀಯಾ ಇವಾಗ? ಅವ್ರ ತಾನೇ ಕೆಣಗಿದ್ದು ನಿನ್ನ. ಆರತಿ ಎತ್ತಮ್ಮ ಅಮ್ಮನಿಗೆ,
ತಾಯಿ ಚೆನ್ನಾಗಿ ಮಾಡ್ತಾಳೆ. ತೊಂದರೆ ಕೊಡಬೇಡ ತಾಯಿ ಮಗನಿಗೆ.
ಹತ್ರ ಇಡು ಆರತಿ. ಹ್ಞೂ, ಹಂಗೆ ಇಡು.
ಮಗನಿಗೆ ತೊಂದರೆ ಕೊಡಬೇಡವ ಪಾಪ. ಹೊಟ್ಟೆಗೆ ಊಟ ತಿನ್ನೋ ಥರ ಮಾಡವ.
ಏನು ಕೆಲಸ ಕಾರ್ಯಗಳು ತೊಂದರೆ ಮಾಡಲ್ಲ,
ಹ್ಞೂ.
ಇವನಿಂದ ಬಿಡುಗಡೆ ಮಾಡು.
ಆಯ್ತಮ್ಮ, ಮಾಡ್ಕೊಡ್ತೀನಮ್ಮ. ನಿನ್ನ ಕಾರ್ಯ ನಾನು ಮಾಡ್ಕೊಡ್ತೀನಿ ತಾಯಿ, ಒಂದು ಕಾರಣಕ್ಕೂ ತಪ್ಸಲ್ಲ, ನಿನ್ನ ಆಸೆ ನೆರವೇರಿಸ್ತೀನಿ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ deepak ಅವರು ನೆಗೆಟಿವ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತಾವ್ರೆ. ಕೆಲವು ಸಮಸ್ಯೆಗಳನ್ನ ಅವರು ತುಂಬ ವಿಚಿತ್ರವಾದ ತೊಂದರೆಗಳು ಕೂಡ ಅವರು ನೋಡಿದ್ದಾರೆ. ಸೊ ಸಪೋಸ್ ಅವ್ರ ಹತ್ರ ನಾವು ನಾವು ಅಬ್ಸರ್ವ್ ಮಾಡ್ದಂಗೆ ಅವ್ರ ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ ಮಾಡಿಸ್ಬೇಕು ಅಂತ ಹೇಳಿ ಮಾತಾಡಿಸ್ತಾ ಇದ್ದೀನಿ. ಆತ್ಮಗಳ ಬಗ್ಗೆ, ದೆವ್ವ ಭೂತ ಮೈ ಮೇಲೆ ರೇಗ್ಕೊಂಡು ಬರೋದು ಆತ್ಮಗಳು, ಇವೆಲ್ಲ ನೀವು ಮಾಡಿರೋದನ್ನು ಆಲ್ರೆಡಿ ವಿಡಿಯೋಗಳು ಹಾಕಿದ್ದೀನಿ.
ಹ್ಞೂ
ಇದನ್ನು ಬಿಟ್ಟು ನಿಮಗೂ ಕೂಡ ಹೊಸದಾಗಿರಬೇಕು, ನಿಮಗೂ ಇಷ್ಟು ದೊಡ್ಡ ಶಕ್ತಿನ ಇದು ಅನ್ನೋ ಥರ ಕಾಣಿಸ್ಬೇಕು. ದೊಡ್ಡ ಶಕ್ತಿಗಳು ದೊಡ್ಡದಾಗಿ ಡ್ಯಾಮೇಜ್ ಮಾಡಿರುವಂಥದ್ದು ಅನುಭವ ನೀವು ಈ ಫೀಲ್ಡಲ್ಲಿ ಇರೋದ್ರಿಂದ ಆ ಥರದ ಕೇಸುಗಳು ನಿಮ್ಮ ಹತ್ರ ಯಾವನ ಬಂದಿದ್ವಾ?
ಹ್ಞೂ ನಾನು ವಿಚಾರ ಏನಂದರೆ ತುಂಬ ಈಗರಾಗಿದ್ದೀನಿ ಈ ವಿಚಾರದಲ್ಲಿ.
ಹ್ಞೂ
ಇದು ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ
ಹ್ಞೂ
ಈ ಪ್ರೇತಾತ್ಮ ಇದನ್ನೆಲ್ಲ ಹಿಡಿತಾ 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 ಇನ್ನೂ ಆಸೆ ಜಾಸ್ತಿ ಆಗ್ತಾಯಿದೆ ನನಗೆ.
ಯಾವ ಥರ ಆಸೆ?
ಯಾವ ಥರ ಆಸೆ ಅಂದರೆ, ಇದರಲ್ಲಿ ಎಷ್ಟು ವಿಚಿತ್ರಗಳಿದೆ ನೋಡ್ತಾ ಇದ್ದೀನಲ್ಲ.
ಹೌದಾ?
ಹೌದು, ಇದರಲ್ಲಿ ಸುಮಾರು ವಿಚಿತ್ರಗಳಿದೆ, ಒಂದೇ ಥರ ಇಲ್ಲ ಇದು.
ಹಾಂ, ಓಕೆ, ಒಂದೇ ಥರ ಇಲ್ಲ. ಹ್ಞೂ.
ಇವಾಗ ನಾನು ಇದರಲ್ಲಿ ಈ ಈ ರೂಟಲ್ಲಿ ಹೋಗಿದ್ದಕ್ಕೆ ನನಗೆ ಇವೆಲ್ಲ ಗೊತ್ತಾಗ್ತಾ ಇದೆ, ಮೊದಲು ಗೊತ್ತಿಲ್ಲ ನನಗೆ.
ಮೊದಲು ಗೊತ್ತಿರಲಿಲ್ಲ. ಹ್ಞೂ.
ಹಂಗಾರೆ ಎಷ್ಟು ಜನ ನರಳ್ತಾ ಇದ್ದಾರೆ ಈ ವಿಚಾರದಿಂದ.
ಇದೆ ಸಮಸ್ಯೆ ಐತೆ. ಹ್ಞೂ
ಇವಾಗ ಒಂದು ಪ್ರೇತಾತ್ಮ ಹುಡುಗಿ ಮದುವೆ ಮಾಡಿಕೊಟ್ರಂತೆ, ಮದುವೆ ಮಾಡಿ ಕಳಿಸವ್ರೆ.
ಹ್ಞೂ ಹ್ಞೂ ಹ್ಞೂ
ಕಳಿಸಿ ಒಂದು ವಾರ, ಎಂಟನೇ ದಿವಸ ಮತ್ತೆ ರಿಟರ್ನ್ ಆಗೋಳೆ ತಾಯಿ ಮನೆಗೆ.
ಹ್ಞೂ. ಹೌದಾ?
ತಗೊಂಡು ಬಂದು ಬಿಟ್ಟವ್ರೆ. ಏನು ಕಂಡೀಷನಲ್ಲಿ ಬಿಟ್ಟವ್ರೆ ಅಂದರೆ ಇವಳಿಗೆ ಪ್ರಜ್ಞೆನೇ ಇಲ್ಲ.
ಹಾಂ. ಅಯ್ಯೋ,
ಏನೇನೋ ಮಾತಾಡ್ತಾವಳೆ ಹುಚ್ಚುಚ್ಚಾಗಿ, ಕೂದಲೆಲ್ಲ ಹಿಂಗೆ ಬಿಟ್ಕೊಂಡು, ಸೀರೆ ಉಟ್ಕೊಳ್ಳಲ್ಲ, ನೈಟಿಯಲ್ಲೇ ಇರೋದು.
ಭಯ ಪಟ್ಟಿರ್ತಾರೆ. ಹಾಂ, ಓಕೆ. ಹ್ಞೂ.
ಅವ್ರು ಬಿಟ್ಬಿಟ್ಟು ಹೋಗ್ಬಿಟ್ರು. ಅವರು
ವಿಚಿತ್ರ, ವಾಪಸ್ ಬಿಟ್ಟೋದ್ರು ತಾಯಿ ಮ ತಾಯಿ ಮನೆಗೆ.
ಬಿಟ್ಟು ಬಿಟ್ಬಿಟ್ಟು ಹೋದರು.
ಹಾಂ,
ಇಷ್ಟೇ ಆಗಿದ್ದು ಘಟನೆ ಅಂತ ಹೇಳಿದ್ರು ಅವರು.
ಓಕೆ. ಸಮಸ್ಯೆ ಏನಂತ ಗೊತ್ತಾಗಿಲ್ಲ ಅವ್ರಿಗೆ.
ಏನಂತ ಗೊತ್ತಿಲ್ಲ, ಏನಂತ ಕಂಡುಹಿಡಿತೀರ? ಹಾಸ್ಪಿಟ್ಲ್ಗೆ ಹೋದರು, ಎಲ್ಲ ಹಾಸ್ಪಿಟ್ಲ್, ಏನು ಹಾಸ್ಪಿಟ್ಲ್ಗೆ ಹೋಗ್ತೀರಾ ಇದಕ್ಕೆಲ್ಲ?
ಹೌದಾ? ಹ್ಞೂ
ಏನು ಟ್ಯಾಬ್ಲೆಟ್ ಕೊಡೋಕ್ಕಾಗುತ್ತೆ?
ಹ್ಞೂ.
ಇದು ಗಾಳಿ ಚೇಷ್ಟೆ ಇದು.
ಓಕೆ.
ಇದು ಯಾವ ಥರ ಪ್ರೇತಾತ್ಮ ಅಂದರೆ ಇದು ಮಾತಾಡಲ್ಲ.
ಹ್ಞೂ. ಮತ್ತೇನು ಮಾಡುತ್ತೆ? ಈ ಥರ ರಫಾಗಿ ಹೆಂಗಂದ್ರೆ ಹೆಂಗೆ ಆಟ ಆಡೋದಾ?
ಹೌದು, ಹುಚ್ಚುಚ್ಚಾಗಿ ಆಡ್ಸು, ಹುಚ್ಚುಚ್ಚಾಗಿ ಆಡೋದು, ಮಾತಾಡಲ್ಲ.
ಹುಚ್ಚಿನ ಥರ ಹುಚ್ಚು ಹುಚ್ಚಾಗಿ ಮಾತಾಡಲ್ಲ. ಹೆಂಗೆ ಮಾತಾಡ್ಸೋದು ಮತ್ತೆ ಅದನ್ನು? ಅದಕ್ಕೆ ಪರಿಹಾರ ಕೊಡಬೇಕಲ್ಲ.
ಮಾತೇ ಬೇಡ, ನೀನು ಮಾತಾಡೋದ್ರೆ ನಾನು ಯಾಕೆ ಮಾತಾಡಬೇಕು?
ಹಾಂ
ಬಿಡಿಸ್ಬೇಕು ಅಷ್ಟೇ ಅದನ್ನು.
ಹಾಂ.
ಮೈ ಬಿಡು ಅಂತ ಬಿಡಿಸ್ಬೇಕು, ಅದು ಮಾತಾಡಲ್ಲ ಅದು.
ಹ್ಞೂ ಹ್ಞೂ ಹ್ಞೂ. ಮೊಂಡು. ಹ್ಞೂ
ಸರಿ, ನಾನೇನು ಮಾಡಿದೆ,
ಹ್ಞೂ
ಅವ್ರ ಮನೆಗೆ ಬರ್ ಡೇಟ್ ಕೊಟ್ಟೆ, ನಾನು ಬರ್ತೀನಿ, ನೀವು ರೆಡಿಯಾಗಿ ಅಂದೆ.
ಹ್ಞೂ
ಸರಿ ಬಂದ್ರಪ್ಪ, ಮನೆಗೆ ಬಂದು ಮನೆಗೆ ಬಂದುಬಿಟ್ಟು ನೋಡಿದ್ವಿ, ಅಲ್ಲಿ ರೂಮಲ್ಲಿ ಇದ್ದಲ್ಲೇ ಅಂದರು.
ಹ್ಞೂ
ಸರಿ ಹೋಗಿ ನೋಡೋಣ, ಬರಲ್ಲ ಆಚೆ ಅಂದರು. ಕರೆದ್ರೆ ಬರಲ್ಲ, ರೂಮಲ್ಲಿರೋದು.
ಹ್ಞೂ. ರೂಮಲ್ಲೇ ಇರೋದು. ಹ್ಞೂ
ಸರಿ, ಕಿಟಕಿ ಏನಾದರೂ ನೋಡ್ಬೋದಾ ಅಂದರೆ, ಕಿಟಕಿಯಲ್ಲಿ ನೋಡ್ಬೋದು.
ಹ್ಞೂ
ಹೋಗಿ ನೋಡ್ತಾ ಕಿಟಕಿ ನೋಡ್ತಾ ಇದ್ದೀನಿ, ಫ್ಯಾನ್ ಓಡ್ತಾ ಇದೆ, ಲೈಟೆಲ್ಲ ಆಫು, ಒಂದೇ ಜಾಗದಲ್ಲಿ ಕುಂತಿರ್ತಾಳೆ, ಜಾಗ ಚೇಂಜ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಯಾವತ್ತು ಹೋದರು ಎದ್ದೊಳಿದ್ರು ಅದೇ ಜಾಗ ಮತ್ತೆ ಕೂತ್ಕೊಳ್ಳೋದು, ಆ ಜಾಗ ಚೇಂಜ್ ಮಾಡಲ್ಲ.
ಹ್ಞೂ ಹ್ಞೂ.
ಕೂದಲೆಲ್ಲ ಹಿಂಗೆ ಬಿಟ್ಟು.
ಓ, ಇದೇನೋ ಒಂಥರ ಸಿನಿಮಾದಲ್ಲಿ, ದೆವ್ವದ ಸಿನಿಮಾಗಳಲ್ಲಿ ತೋರಿಸ್ದಂಗೆ.
ಹೌದು, ಇದು ಪರವಾಗಿಲ್ಲ ಇರಲಿ, ಏನು ಮಾಡ್ತಾರೆ ನನಗೆ ಗೊತ್ತಾಗ ನೋಡಬೇಕಲ್ಲ ಏನು ಮಾಡ್ತಾವಳೆ ಅಂತ. ರೂಮ್ ಲಾಕ್ ಮಾಡಿಕೊಂಡು
ಹ್ಞೂ ಹ್ಞೂ ಹ್ಞೂ. ಕರೆದ್ರೂ ಈಚೆ ಬರಲ್ಲ.
ಬರಲ್ಲ.
ಹ್ಞೂ. ಊಟ
ಊಟ ಇಷ್ಟ ಬಂದಂಗೆ ಅವಳೇ ಬರ್ತಾಳೆ,
ಬಂದಾಗ ಊಟ ಅದು ಹೊಟ್ಟೆ ಹಸ್ದಾಗ ಬಂದು ತಿಂತಾರೆ.
ಬಂದು ತಿಂದ್ಬಿಟ್ಟು ಅವಳೇ ಹೋಗ್ಬಿಡ್ತಾಳೆ.
ಹ್ಞೂ.
ಟೈಮಿಂಗ್ಸೇ ಇಲ್ಲ ಊಟಕ್ಕೆ, ಹೆಂಗನ ಹಂಗೆ ನೈಟ್ ಎರಡು ಗಂಟೆ ಇರಲಿ, ಮೂರು ಗಂಟೆ ಇರಲಿ, ನಾಲ್ಕು ಗಂಟೆ ಇರಲಿ, ಹಾಂ, ನಿದ್ದೆಗೂ ಟೈಮಿಂಗ್ಸ್ ಇಲ್ಲ, ಊಟಕ್ಕೂ ಟೈಮಿಂಗ್ಸ್ ಇಲ್ಲ, ಎಲ್ಲ ಔಟ್ ಆಫ್ ಕಂಟ್ರೋಲ್ ಇದು.
ಹೌದಾ? ಹೌದಾ? ಹಾಂ, ಓಹೋ ಓಹೋ. ಹ್ಞೂ ಹ್ಞೂ. ಓಕೆ.
ಆ್ಯಕ್ಚುಲಿ ಇದಾಗಿರೋದು ಏನಂದರೆ,
ಹ್ಞೂ
ಹುಡುಗಿ ಮದುವೆ ಮಾಡಿ ಕಳಿಸ್ತಾರೆ ಗಂಡನ ಮನೆಗೆಲ್ಲ.
ಹ್ಞೂ ಹ್ಞೂ
ಅದು ಮದುವೆ ಪ್ರೊಸೀಜರೆಲ್ಲ ಆಗೋಕ್ಕೆ ಮುಂಚೆ ಅರ್ಶಿನ ಹಾಕ್ತಾರಲ್ಲ.
ಅರ್ಶಿನ ಬಳಿತಾರೆ, ಅರ್ಶಿನ ತುಂಬ ಮೈಯಲ್ಲಿ ಹಾಕ್ತಾರೆ.
ಹ್ಞೂ ಇವಾಗ ಅರ್ಶಿನ ಅಂತ ಬಂದ ಮೇಲೆ ಇದು ಶುದ್ಧ
ಹ್ಞೂ ಅರ್ಶಿನ ಶಾಸ್ತ್ರ ಹಾಂ, ಕಂಪ್ಲೀಟ್ ಕ್ಲಿಯರ್ ಮಾಡಿ ಶುದ್ಧ ಮಾಡೋದು.
ಶುದ್ಧ ಶುದ್ಧ ಮಾಡೋದು.
ಹೌದು.
ಇವಾಗ ಮೈ ಶುದ್ಧ ಆಯಿತು, ಎಲ್ಲರೂ ಆಶೀರ್ವಾದ ಮಾಡಿಬಿಟ್ಟು ಶುದ್ಧ ಮಾಡಿಬಿಟ್ಟು ಹೋದರು.
ಹ್ಞೂ ಹೌದು. ಹ್ಞೂ
ಇವಾಗ ಶುದ್ಧ ಮಾಡಿದ ಮೈನ ಬಂದ್ಬಿಟ್ಟು ಇವ್ರ ಮನೆಗೆ ಕಳಿಸ್ಕೊಟ್ರು.
ಹ್ಞೂ ಹೌದು.
ಅದೇನಾಗುತ್ತೆ, ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಯಾವುದೋ ಒಂದು ಪ್ರೇತಾತ್ಮ ಬಿದ್ದೈತೆ.
ಆ ಮನೆಯಲ್ಲಿ
ಹಾಂ, ಇದು ಬಂದು ಈ ಹುಡುಗಿ ಶುದ್ಧ ಆಗಿರೋಕ್ಕೆ ಈಸಿಯಾಗಿ ಅದು ನುಗ್ಗಕ್ಕಾಯಿತು.
ಅಟ್ಯಾಕ್ ಆಯಿತು. ಸೊ ದಾರಿ ಇಲ್ಲಿ ಒಂಥರ ರೆಡಿ ಆಗಿತ್ತು, ಬಂದು ಅವ್ರು ಸೇರೋರೆಲ್ಲ ಲೆಕ್ಕಕ್ಕೆ.
ಹ್ಞೂ ಪಾಪ ಈ ಹುಡುಗಿ ಗಾಚಾರ ಹೆಂಗೈತೆ ನೋಡಿ, ಚೆನ್ನಾಗಿ ಬಾಳಿ ಬದುಕಬೇಕಾಗಿರೋ ಹುಡುಗಿ ಒಂದು ವಾರದಲ್ಲಿ ರಿಟರ್ನ್ ಆಗ ಎಷ್ಟು ಹೊಟ್ಟೆ ಉರಿತತೆ.
ಹ್ಞೂ ಹೌದು. ಅಲ್ಲ, ರಿಟರ್ನ್ ಆಗಲಿ, ಬಟ್ ಇಲ್ಲಿ ಈ ಥರ ಕಂಡೀಷನ್ನು ತುಂಬ ವಿಚಿತ್ರವಾದ ಕಂಡೀಷನ್ ಅಲ್ಲ.
ಹ್ಞೂ ಅಲ್ಲ, ಮಾತಾಡಿದ್ರೆ ನನಗೂ ತುಂಬ ಸಂತೋಷ, ಆದರೆ ಇದು ಮಾತಾಡಲ್ಲ.
ಹಾಂ.
ಇದು ಇದು ಮಾತಾಡ್ತಾನೇ ಕುಯ್ತಾ ಬರೋದು ಒಲೆ ಕೊಲೆ ಕೊಲೆ ಕೊಲೆಕೆನೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಸೊ ನಾನು ನೋಡಿದೆ, ಕೂದಲೆಲ್ಲ ಹಿಂಗೆ ಬಿದ್ದಿತ್ತು.
ಹ್ಞೂ
ಕೂದಲೆಲ್ಲ ಹಿಂಗೆ ಬಿಟ್ಕೊಂಡು ಏನೋ ಲೆಕ್ಕ ಹಾಕ್ಕೊಂಡು ಕೂತಿದ್ಲು.
ಹ್ಞೂ
ಏನೋ ಲೆಕ್ಕ ಹಾಕ್ಕೊಂಡು ಹಿಂಗೆ ಕೈಯಲ್ಲಿ, ಅದೇನು ಲೆಕ್ಕ ನನಗೆ ಗೊತ್ತಿಲ್ಲ.
ಏನು ಲೆಕ್ಕ ಹಾಕ್ತಿದ್ದೆ? ಅವ್ರಿಗೆ ಕಾಣಿಸ್ತಾ ಇತ್ತೇನೋ?
ಹಾಂ, ಅವರೇ ಏನೋ ಲೆಕ್ಕ ಹಾಕ್ಕೊಂಡು ಹಿಂಗೆ ಕೂತಿದ್ಲು. ಕೂದಲು ಹಿಂಗೆ ಬಿಟ್ಕೊಂಡು ನಾನು ಕರೆದೆ, ಕಿಟಕಿಯಿಂದ ಕರೆದ ಮೇಲೆ ಸುಮ್ಮನೆ ಈ ಕೂದಲನ್ನ ಹಿಂಗೆ ಇಟ್ಟು ಹಿಂಗೆ ನೋಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಹಾಂ. <laughs>
ಸೇಮ್ ದೆವ್ವ ಹೆಂಗೆ ರಿಯಾಕ್ಷನ್ ಕೊಡುತ್ತೋ ಅದೇ ಆಗೋಯ್ತು ನನಗೆ.
ಅಯ್ಯೋ. ಹ್ಞೂ
ಸರಿ ಬಾ, ಇನ್ನೇನು ದೆವ್ವದ ಜೊತೆ ಸಂಸಾರ ಮಾಡೋಣ, ಇನ್ನೇನು ಮಾಡೋದು ಅಂತ ನಾನೇನು ಮಾಡಿಬಿಟ್ಟೆ, ಬಂದವ್ರನ್ನೆಲ್ಲ ಕೇಳಿದೆ, ಜಾಸ್ತಿ ಇಷ್ಟ ಯಾರ್ದು ಅಂತ.
ಹ್ಞೂ
ಒಂದು ಕಾಲೇಜ್ ಫ್ರೆಂಡ್ ಒಬ್ಬ ಬರ್ತಾಯಿದ್ದ, ಅವನು ಅಂದರೆ ಸ್ವಲ್ಪ ಇಷ್ಟ.
ಹ್ಞೂ ಓಕೆ.
ಸರಿ, ಅವನ ಹೆಸರು ಏನು ಅಂತೆ, ಅವನ ಹೆಸರು ಏನೋ ಹೇಳಿದ್ರು.
ಹ್ಞೂ ಹ್ಞೂ
ಅವನೇ ಬಂದಿದ್ದೀನಿ ನಾನು ಅಂತ ಹೇಳಿ ಅಂತ ಹೇಳಿದ ತಕ್ಷಣ ಬಂದ್ಬಿಟ್ರು ಈಚೆ.
ಹ್ಞೂ ಅಯ್ಯೋ, ಸೂಪರ್. ಹಾಂ.
ಆಮೇಲೆ ನಾನು ಬಂದು ಮಾತಾಡಿಸ್ಕೊಂಡು, ಏನು ಹೆಂಗಿದ್ಯಾ, ಕಾಲೇಜಲ್ಲಿ ನೋಡಿದ್ದು ನಿನ್ನ,
ಹ್ಞೂ
ಸುಮಾರು ದಿವಸ ಆಯಿತು, ಈ ಕಡೆ ಏನೋ ಕೆಲ್ಸಕ್ಕೆ ಬಂದೆ, ಸರಿ ಹಂಗೆ ನೀನು ನೋಡಿಕೊಂಡು ಮಾತಾಡಿಸ್ಕೊಂಡು ಹೋಗೋಣ ಅಂತ ಇದ್ದೆ ಊರಿಗೆ ಅಂದೆ.
ಹ್ಞೂ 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 ಹ್ಞೂ
ಹೌದಾ ಹಂಗೆ ಹಿಂಗೆ ಅಂದ್ಲು. ಇದ್ದಕ್ಕಿದ್ದಂಗೆ ಕಿರ್ಚಿದ್ಲು. ಕಿರ್ಚಿದ್ಲು ಹೆಂಗಂದರೆ ಕೈನ ಹಿಂಗೆ ಹಾಕ್ಕೊಂಡು ಹಿಂಗೆ ಕೆರು ಕೆರಿತಾ ಇದ್ಲು.
ಓಕೆ.
ಆವಾಗ ಇದು ಏನೋ ಏನೋ ಕೆರಿತಾವಳೆ, ಸುಮ್ಮ ಸುಮ್ಮನೆ ಏನೋ ಐತೆ ಅಲ್ಲಿ.
ಹ್ಞೂ ಹಾಂ.
ಸರಿ ಅಂದ್ಬಿಟ್ಟು ಅವ್ರ ಅಮ್ಮನ್ನೆಲ್ಲ ಕರೆದೆ.
ಹ್ಞೂ
ಕರೆದ್ಬಿಟ್ಟು ಏನು ಬೆನ್ನು ಕೆರಿತಲ್ಲಿ ಏನಂತ ನೋಡಿದ್ರೆ,
ಹ್ಞೂ
ಬೆನ್ನೆಲ್ಲ ನಿಮಗೆ ಕೊಳ್ತೋಗಿ
ಬಾಬ್
ರಕ್ತನೂ ಗೀವು ಎರಡು ಮಿಕ್ಸ್ ಆಗಿ ಬರ್ತೈತೆ ಕೆನ್ನ ಬೆನ್ನಲ್ಲಿ.
ತುಂಬ ಕೆರೆದು ಕೆರೆದು ಹುಣ್ಣಾಗಿದ್ದಂಗೆ ಆಯಿತು, ಹುಣ್ಣಾಗಿದೆ.
ಇದು ಯಾರಿಗೂ ಗೊತ್ತೇ ಇಲ್ಲ ಮನೆಗೆ. ಹಾಂ, ಅಂದರೆ ಎಷ್ಟು ದೂರ ಆಗಿದೆ ಅಂದರೆ ಫುಲ್ಲು ಬೆನ್ನೇ ನಿಮಗೆ ಈ ಇನ್ಫೆಕ್ಷನ್ ಆಗೈತೆ ಇದು.
ಹ್ಞೂ ಹ್ಞೂ ತುಂಬ ಅದು ಬಿಟ್ಟರೆ ಇನ್ನೂ ಡ್ಯಾಮೇಜ್ ಆಗ್ತಾಯಿತ್ತಲ್ಲ.
ಹ್ಞೂ
ಹ್ಞೂ ಹ್ಞೂ
ಇವಾಗ ಇದು ಹಾಸ್ಪಿಟಲ್ದಲ್ಲ,
ಹ್ಞೂ
ಇದು ಜೀವ ಇರೋದು, ಜೀವ ಇದಕ್ಕಿರೋದು ಬಂದ್ಬಿಟ್ಟು ಈ ಪ್ರೇತಾತ್ಮದಿಂದ ನಡೀತಾ ಇರೋದು ಈ ಹಿಂಸೆ.
ಹ್ಞೂ ಹ್ಞೂ
ಮತ್ತು ಅಲ್ಲೇ ಪೂಜೆ ಮಾಡಿಬಿಟ್ಟು ಅಲ್ಲೇ ತಡೆ ಹೊಡೆದ ತಕ್ಷಣ ಇಮಿಡಿಯೇಟ್ ಉರಿ ನಿಂತೋಯ್ತು.
ಆ ತಿಮ್ರ ಕೆರ್ಕೊತಾ ಇದ್ಲು, ನಿಂತೋಯ್ತು.
ಟೂ ಮಿನಿಟ್ಸ್.
ಓಕೆ, ಅದು ಕಟ್ಟಾದ ಕ- ಅದು ತೊಂದರೆ ಕ್ಲಿಯರ್ ಆಯ್ತು ಅಲ್ಲಿ.
ಹ್ಞೂ
ಆ ದೋಷ ಅಲ್ಲಿಂದು ಒಂದ್ ಸ್ವಲ್ಪ ಕ್ಲಿಯರ್ ಆದಂಗೆ ಆಯಿತು.
ಹೌದು.
ಹ್ಞೂ ಹ್ಞೂ
ಇದು ಆಲ್ಮೋಸ್ಟ್ ಆಗಿ ಈ ಈ ಈ ಘಟನೆ ಆಗಿ ಹದಿನೈದು ವರ್ಷ ಆಗೈತೆ.
ಹದಿನೈದು ವರ್ಷದಿಂದ ಆ ಹುಡುಗಿ ಹಂಗೆ ಇದ್ಲ?
ಹಾಂ, ಹಂಗೆ ಇದ್ದಾರೆ ಅಲ್ಲಿ.
ಓಹೋ ಹೋ.
ಅದೇ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರಲ್ಲ, ಹಂಗೆ ಹೋಗಿ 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 ಇದು ಟೈಮ್ ಬಾರಾಗಿ ಇಷ್ಟು ಮಟ್ಟಕ್ಕೆ ಬಂದಿದೆ. ಆದರೆ ಈ ಥರ ಪ್ರೇತಾತ್ಮ ಹಿಡ್ದಿದ್ರಲ್ಲಿ ಏನಂದರೆ ಅದಕ್ಕೊಂದು ಟೈಮ್ ಲಿಮಿಟ್ ಇದೆ.
ಹ್ಞೂ ಹ್ಞೂ
ಆ ಟೈಮ್ ಲಿಮಿಟ್ ಒಳಗಡೆ ಅದನ್ನ ಬಿಡಿಸ್ಬೇಕು.
ಹ್ಞೂ
ಆ ಟೈಮ್ ಮಿಂಚೋಯ್ತು, ಅದು ಮೈಯಲ್ಲಿ ಹಿಡ್ಕೊಂಡು ಬೇರೆ ಬಿಟ್ಕೊಂತಂದರೆ ಬಿಚ್ಚಕ್ಕಾಗಲ್ಲ, ಆಯಿತು,
ಹೋಗಲ್ಲ ಅದು. ಹ್ಞೂ.
ಆಗಲ್ಲ, ಜೀವ ತಗೊಂಡು ಹೋಗ್ಬಿಡುತ್ತೆ.
ಓ, ಸಾಯಲೇಬೇಕು ಇವರು.
ನೀವು ಸಾಯಲೇಬೇಕು, ಏನು ಮಾಡೋಕ್ಕಾಗಲ್ಲ.
ತುಂಬ ಡ್ಯಾಮೇಜ್ ಆಗುತ್ತೆ,
ಹ್ಞೂ, ಏನು ಮಾಡೋಕ್ಕಾಗಲ್ಲ.
ತೆಗಿಯೋದು ಕಷ್ಟ.
ಹ್ಞೂ,
ಹ್ಞೂ. ಫೈನಲ್ ಏನಾಯಿತು? ಏನು ಕ್ಲಿಯರ್ ಮಾಡಿದ್ರಿ ಆಮೇಲೆ ಅದನ್ನು?
ಇದು ಹೋದ್ವಿ, ಆಮೇಲೆ ಪೂಜೆ ಗೀಜೆ ಎಲ್ಲ ಮಾಡಿದ್ವಿ. ನಾನು ಹೇಳ್ದೆ ಇದು ಇದು ಇಷ್ಟು ವರ್ಷ ಆಗೈತೆ ಅಂದರೆ ಇದು ಇಮಿಡಿಯೇಟಾಗಿ ಕ್ಲಿಯರ್ ಅಂತೂ ಆಗಲ್ಲ, ಸ್ವಲ್ಪ ಟೈಮ್ ಹಿಡೀತದೆ,
ಹ್ಞೂ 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 ಸೊ ಅದು ಕ್ಲಿಯರ್ ಆಗಿಲ್ಲ ಆದ ತಕ್ಷಣಕ್ಕೆ.
ಸ್ವಲ್ಪ ಟೈಮ್ ಹಿಡೀತದೆ ಅಂತ ಹೇಳಿದೆ ನಾನು.
ಹ್ಞೂ
ಇವಾಗ ಅವ್ರೇನಂತವ್ರೆ ಅಂದರೆ ನನಗೆ ಇಮಿಡಿಯೇಟಾಗಿ ಆಗಬೇಕು,
ಹ್ಞೂ
ಇವಾಗಲೇ ಹದಿನೈದು ವರ್ಷ ಆಗ್ಬಿಟ್ಟೈತೆ, ಮತ್ತೆ ನಾನು ವೆಯ್ಟ್ ಮಾಡೋಕ್ಕೆ ರೆಡಿ ಇಲ್ಲ ಅಂದರು.
ಓಕೆ. ಹ್ಞೂ
ನಾನೆಂದರೆ ಇವಾಗ ಇಮಿಡಿಯೇಟ್ ಆಗಬೇಕಂದ್ರೆ ನನ್ನ ಹತ್ರ ಶಾಸ್ತ್ರ ಹಂಗಿಲ್ಲ, ನಿಮಗೋಸ್ಕರ ನನ್ನ ಶಾಸ್ತ್ರ ಬದಲಾಯಿಸೋಕೆ ನನ್ನ ಕೈಯಿಂದ ಆಗಲ್ಲ.
ಹ್ಞೂ ಹ್ಞೂ
ಶಾಸ್ತ್ರ ಹೆಂಗಿದೆ ಹಂಗೆ ನಾನು ಮಾಡಬೇಕಾಗುತ್ತೆ.
ಹ್ಞೂ
ಅದು ದಿನೇ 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 ಇದನ್ನ ಕಟ್ ಮಾಡ್ಕೊಂಡು ಬರಬೇಕೇ ಹೊರತು ಡೈಲಿ ಮಾಡೋಕ್ಕಾಗಲ್ಲ, ಒಂದೇ ಟೈಮ್ಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಇವಾಗ ಚಾನ್ಸ್ ಕೊಟ್ಟಿದ್ದೀವಿ, ಯೋಚನೆ ಮಾಡಿಬಿಟ್ಟು ಹೇಳಿ ಅಂತ.
ಹ್ಞೂ ಹ್ಞೂ
ಆದರೆ ಇದು ಅಂತೂ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಮಾಡಿ ರೆಡಿ ಮಾಡೋಕ್ಕಾಗಲ್ಲ,
ಅವ್ರು ಟ್ರೈ ಮಾಡಿರ್ತಾರಲ್ಲ ಹದಿನೈದು ವರ್ಷದಿಂದ.
ಎಲ್ಲ ಆಯಿತು
ಹಾಂ, ಅಲ್ಲಿ ಫೇಲ್ಯೂರ್ ಆದಮೇಲೆ ಅವ್ರು ಸುಮ್ಮನೆ ತೊಗೊಂಬಂದು ರೂಮಲ್ಲಿ ಹಾಕಿಬಿಟ್ಟಿರ್ತಾರೆ ಅಷ್ಟೆ.
ಅಷ್ಟೇ. ಆಚೆನೂ ಕರ್ಕೊಂಡು ಬರೋಕ್ಕಾಗಲ್ಲ.
ಹೆಂಗೆ ಕರ್ಕೊಂಡು ಹೋಗೋಕ್ಕಾಗುತ್ತೆ? ಅದು ಸರಿಯಾಗಿ ರೆಸ್ಪಾನ್ಸೇ ಇಲ್ಲಲ್ಲ.
ಹಾಂ, ಫಸ್ಟ್ ಟೈಮ್ ನಾವೆಲ್ಲ ಕುಂತು ನಾನು ಪೂಜೆ ಮಾಡಿ ತಡೆ ಹೊಡೆದ್ಮೇಲೆ ನಾವೆಲ್ಲ ಆಚೆ ಕೂತ್ಕೊಂಡಿದ್ವಿ, ಮನೆ ಆಚೆ. ಆವಾಗ ಗೋಬಿ ಮಂಚೂರಿ, ಪಾನಿಪುರಿ ಇದು ಇದೇ ಇದು ತಿಂತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇದು ಫಿಫ್ಟೀನ್ ಇಯರ್ಸ್ ಬ್ಯಾಕ್ ತಿಂತಾ ಇದ್ದಿತ್ತು, ಇವಾಗ ತಿಂತವ್ರೆ.
ಹ್ಞೂ ಹ್ಞೂ
ಇವ್ರಿಗೆಲ್ಲ ಊಟ ಬಂದು ಸೇರಲ್ಲ, ಸುಮ್ಮನೆ ಕಾಟಾಚಾರಕ್ಕೆ ಊಟ ತಿಂತಾರೆ, ಅದು ಬೇರೆ ಕಡೆ ಹೋಗ್ತಾ ಇರುತ್ತೆ,
ಹಾಂ ಹ್ಞೂ ಅವ್ರ ಮೈಕ್ ಸೇರಲ್ಲ.
ಸೇರಲ್ಲ.
ಸೊ ಇದು ವಿಚಿತ್ರವಾದ್ದು ಕೇಸು ನಿಮಗೆ ಸಿಕ್ಕಿದ್ದು.
ಹ್ಞೂ, ಹೌದು. ಅದು ಇದರಲ್ಲಿ ಇನ್ನೊಂದು ವಿಚಿತ್ರವಾದದ್ದು ಏನಂದರೆ, ನಾನು ಎಲ್ಲ ಒಂದು ಕಡೆಯಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ ಯಾವ್ಯಾವ ಥರ ಪ್ರೇತಾತ್ಮ ಇದೆ
ಹ್ಞೂ ಹ್ಞೂ
ಅಂತ
ಒಂದೊಂದಾಗಿ ನೋಡ್ತಾ ಇದ್ದೀನಿ.
ಒಂದೊಂದಾಗಿ ನಾನು ಚೆಕ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಞೂ
ಆವಾಗ ಒಂದು ಸಿಕ್ತು.
ಹ್ಞೂ ಯಾವುದು?
ತುಂಬ ಸಂತೋಷ ಆಯಿತು ಹ್ಯಾಂಡಲ್ ಮಾಡೋಕ್ಕೆ.
ಹೌದಾ?
ಹೌದು, ತುಂಬ ಸಂತೋಷ ಆಯಿತು. ಈ ಥರ ನನಗೆ ಆ ಜಿದ್ದು ಬೇಕು, ಸ್ಟ್ರಾಂಗ್ ಆಗಿರಬೇಕು, ನನಗೆ ನನಗೆ ಈಕ್ವಲ್ ಆಗಿರಬೇಕು ಅದು.
ಹ್ಞೂ ಹ್ಞೂ ಸ್ಟ್ರಾಂಗ್ ಆಗಿರಬೇಕು. ಹ್ಞೂ
ಇದು ಸುಮ್ಮನೆ ಚಿನ್ನ ಸೊಳ್ಳೆ ಥರ ಇರೋ ಪೀಸ್ಗಳು ನನಗೆ.
ಹ್ಞೂ ಯಾವ ಥರದ್ದು, ಏನು ತೊಂದರೆ, ಯಾವ ಥರದ ಕೇಸ್?
ಒಂದು ಒಂದು ಮನುಷ್ಯ ನನ್ನ ಹುಡ್ಕೊಂಡು ಬಂದಿದ್ದರು ಬಂದಿದ್ದು ಸ್ವಲ್ಪ ಮಾತಾಡಬೇಕಾಗಿತ್ತು, ನಿಮ್ಮ ಹತ್ರ ಪರ್ಸನಲಾಗಿ ಮಾತಾಡಬೇಕು ಅಂದರು.
ಹಾಂ.
ಸರಿ ಬನ್ನಿ ಸಿಗ್ತೀನಿ ಅಂದೆ. ಬಂದರು, ಮಾತಾಡಿದ್ರು. ಈ ಥರ ನನಗೆ ಸ್ವಲ್ಪ ತೊಂದರೆ ಆಗ್ತಾಯಿದೆ, ನನಗೇನು ಡೀಟೇಲ್ ಹೇಳಿಲ್ಲ ಅವರು. ನನಗೆ ಸ್ವಲ್ಪ ತೊಂದರೆ ಆಗ್ತಾಯಿದೆ. ಏನು ತೊಂದರೆ ಅಂದರೆ ಈ ಬಾಡಿ ಎಲ್ಲ ವೈಬ್ರೇಷನ್ ಆಗ್ತಾಯಿದೆ ಅಂದರು.
ಹ್ಞೂ
ಸರಿ, ಬಾಡಿ ವೈಬ್ರೇಷನ್ ಆಗ್ತಾಯಿದೆಯಾ, ಸರಿ ನೋಡೋಣ ಏನಂತ, ಒಂದು ಕೆಲಸ ಮಾಡೋಣ, ನೀವು ಲಂಚ್ ಟೈಮಲ್ಲಿ ಬಂದಿದ್ದೀರಾ, ಲಂಚ್ ಮಾಡ್ಕೊಂಡು ಬಂದು ಆಮೇಲೆ ನೋಡೋಣವಾ ಅಂದೆ. ಸರಿ ಆಯಿತು ಅಂದರು. ಬನ್ನಿ ನಾವು ಹೋಟ್ಲಿಗೆ ಹೋಗೋಣ ಅಂತ.
ಹ್ಞೂ
ಬನ್ನಿ ಹೋಗೋಣ ಅಂತ ಜಾಲಿಯಾಗಿ ಹಂಗೆ ಹೋಟ್ಲ್ಗೆಲ್ಲ ಹೋಗ್ಬಿಟ್ಟು ಅಲ್ಲಿ ತಿಂತಾಯಿದ್ದೀನಿ. ತಿನ್ಕೊಂಡು ಹಂಗೆ ಜಾಲಿ ಕ್ಯಾಶುಯಲಾಗಿ ಮಾತಾಡ್ತಾ ಇದ್ದೀವಿ. ಅಲ್ಲೇ ಸ್ಟಾರ್ಟ್ ಆಗ್ಬಿಡ್ತು ವೈಬ್ರೇಷನ್ನು ಹೋಟ್ಲಲ್ಲೇ.
ಹೌದಾ? ಹಾಂ.
ಸರಿ ನಾನೇನು ಮಾಡಿದೆ, ಸರಿ ಇರಲಿ ನಡೆಯೋದು ನಡೀಲಿ ಅಂದ್ಬಿಟ್ಟು ಹಂಗೆ ರೈಸ್ ಆಗ್ತಾಯಿದೆ, ಕಡಿಮೆ ಆಗ್ತಾಯಿದೆ, ರೈಸ್ ಆಗ್ತಾಯಿದೆ, ಕಡಿಮೆ ಆಗ್ತಾಯಿದೆ. ಬಾಯೆಲ್ಲ ಒಂಥರ ಮಾಡ್ತಾವ್ರೆ.
ಹ್ಞೂ
ಅಂದರೆ ಇವಾಗ ಈ ಅಲ್ಲಿ ಮಾಂಸ ಎಲ್ಲ ಹಿಂಗೆ ಕಿತ್ತಿ ತಿಂತಾರೆ ನೋಡಿ, ದೆವ್ವ ಕಿತ್ತಿ ತಿನ್ನೋ ಥರ,
ಒಂಥರ ಈ ರಾಕ್ಷಸರು ಸ್ವಭಾವಗಳ ಟೈಪ.
ರಾಕ್ಷಸ ಸ್ವಭಾವ ಥರ ಕಿತ್ತಿ ಕಿತ್ತಿ ಹಿಂಗೆ ತಿನ್ನೋದು, ಆ ಥರ ಮಾಡ್ತಾವ್ರೆ. ನಾವು ತಿಂತಾ ಇರೋದು ಮಾಮೂಲಿ ರೈಸ್ ಮೀಲ್ಸ್ ಅದು. ಈ ಅಪ್ಪನು ಯಾಕೆ ಇಷ್ಟು ದೂರ ಹೋಗ್ತಾವನೆ ಈ ಅಪ್ಪನು ಅಂತ ನಾವು ನೋಡ್ಕೊಂಡು ಹಂಗೆ ಇದ್ವಿ. ಸರಿ ರೇಗ್ತೈತೆ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಆಮೇಲೆ ಹೋಗ್ವಿ ಹೋದ್ವಿ, ಚೆಕ್ ಮಾಡಿದ್ವಿ. ಚೆಕ್ ಮಾಡಿಬಿಟ್ಟು ನಾನು ಹೇಳ್ದೆ, ನೋಡಿ ಇದು ಬಂದುಬಿಟ್ಟು ಇದ್ರದ್ದು ಮೇಯ್ನ್ ಬೇರೆ ಇರೋದು ನಿಮ್ಮ ಮನೆಯಲ್ಲಿ, ಅಲ್ಲಿಂದ ಶುರು ಮಾಡೋಣ ಅಂದೆ. ಸರಿ ಅವ್ರ ಮನೆಗೆ ಹೋದ್ವಿ. ಮನೆಗೆ ಹೋಗ್ಬಿಟ್ಟು ಕುತ್ಕೊಂಡೆಲ್ಲ ಮಾತಾಡಿದ್ವಿ. ಅವರು ಅವ್ರ ಜನ ಎಲ್ಲ ಇದ್ದರು, ಅವ್ರ ಜನ ಎಲ್ಲರೂ ಇದ್ದರು, ನಾವು ಇದ್ವಿ.
ಹ್ಞೂ ಹ್ಞೂ
ಹಾಂ, ಇವಾಗೇನು ತೊಂದರೆ ಹೇಳಿ ಅಂದೆ.
ಹ್ಞೂ
ಈ ಥರ ಬಂದುಬಿಟ್ಟು ಇವರು ಶಿವನ ಭಕ್ತ,
ಓಕೆ.
ಆ ಅಪ್ಪನೇ ಪೂಜೆ ಮಾಡೋದು ಜಾಸ್ತಿ.
ಹ್ಞೂ
ಆ ಅಪ್ಪನಂದರೆ ಈ ಅಪ್ಪನಿಗೆ ಅಷ್ಟು ಪ್ರೀತಿ ಅಂತ ಪೂಜೆ ಮಾಡೋದು.
ಹ್ಞೂ
ತುಂಬ ಒಳ್ಳೆ ಮನುಷ್ಯ, ಮಕ್ಕಳೈತೆ.
ಹ್ಞೂ ಹ್ಞೂ
ಅದೇ ಈ ಈ ಬಾಧೆಯಲ್ಲಿ ಬಂದ್ಬಿಟ್ಟು ಸುಮಾರು ಹತ್ತು ವರ್ಷ ಇವ್ರು ನರಳಾಡಿದ್ದು.
ಹ್ಞೂ
ಹತ್ತು ವರ್ಷದಿಂದ ಇವ್ರ ಕೈಯಲ್ಲಿ ಎಲ್ಲೂ ಇದು ತೀರ್ಸ್ಕೊಳ್ಳೋಕೆ ಆಗಲಿಲ್ಲ. ಈ ಥರ ತೊಂದರೆ.
ಹ್ಞೂ
ಏನು ಮಕ್ಕಳನ್ನ ಕರೆ ಸೇರಿಸ್ಕೋಬೇಕು, ಅಷ್ಟು ತನಕ ಭಗವಂತ ಸ್ವಲ್ಪ ದಾರಿ ಮಾಡಿಕೊಟ್ರೆ ಸಾಕು, ಇನ್ನೇನು ಬೇಡ ಅಂತ ಇವ್ರದ್ದು ಸ್ವಂತ ಬಿಸ್ನೆಸ್ ನಡೆಸ್ತಾವ್ರೆ.
ಹ್ಞೂ ಹ್ಞೂ
ಒಂದು ಹದಿನೈದು ಜನಕ್ಕೆ ಸಂಬಳ ಕೊಟ್ಟು ನಡೆಸ್ತಾ ಇದ್ದಾರೆ ಈ ಅಪ್ಪರು.
ಓಕೆ. ಅಂದರೆ ಆರ್ಥಿಕವಾಗಿ ಚೆನ್ನಾಗವ್ರೆ.
ಆ್ಯಕ್ಚುಲಿ ಇವ್ರು ಹಿಂಗೆ ಇರಬೇಕಾಗಿರೋರೇ ಅಲ್ಲ ಇವರು, ಇವ್ರು ಇನ್ನೂ ಚೆನ್ನಾಗಿರ್ಬೇಕಾಗಿರೋರು.
ಹ್ಞೂ ಹಾಂ ಹಾಂ ಓಕೆ.
ಓಕೆ, ಈ ತೊಂದರೆಯಿಂದ ಹಿಂಗಾಯಿತು.
ಹ್ಞೂ
ಸರಿ, ಏನು ತೊಂದರೆ ಹೇಳಿ ಅಂದಿದ್ದಕ್ಕೆ ದೇವ್ರಿಗೆ ಪೂಜೆ ಮಾಡೋಕ್ಕಾಗಲ್ಲ ಒಂದು, ನೆಕ್ಸ್ಟು ಊದುಬತ್ತಿ ವಾಸನೆ ಅಂದರೆ ಆಗಲ್ಲ, ಮತ್ತು ಸ್ನಾನ ಮಾಡಬೇಕಂದ್ರೆ ಆಗಲ್ಲ, ಅರ್ಶನ ಕುಂಕುಮ ಎಲ್ಲ ತೋರ್ಸಂಗೆ ಇಲ್ಲ.
ಹ್ಞೂ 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 ಹ್ಞೂ
ನಾನು ಏನಿದು ದೇವ್ರ ಸಂಬಂಧಪಟ್ಟಿರೋದು ಯಾವುದು ನಿನಗೆ ಆಗಲ್ವಲ್ಲ, ಮತ್ತೇನಾಗುತ್ತೆ ನಿನಗೆ?
ಹ್ಞೂ ಹ್ಞೂ
ಏನು ನನಗೆ ಆಗದಿರೋ ವಿಚಾರಕ್ಕೆ ನಾನು ಹೋಗಲ್ಲ ಅಂದರು. ಸರಿ, ನಾವು ಪರೀಕ್ಷೆ ಮಾಡೋಣ, ಕೊಡು ಕೊಡಿ ಅವ್ರಿಗೆ ಊದುಬತ್ತಿ ಕೊಡಿ, ಹೋಗ್ಬಿಟ್ಟು ಪೂಜೆ ಮಾಡಿ ನೀವು ಅಂದೆ.
ಹ್ಞೂ
ಸರಿ ಹೋದರು. ನಾವೆಲ್ಲ ನೋಡ್ತಾ ಇದ್ವಿ.
ಹ್ಞೂ
ಈ ಪೂಜೆ ಮಾಡಿ ಹತ್ರ ಹೋದಿದ ತಕ್ಷಣ ಹಿಂಗೆ ಕೈಯೆಲ್ಲ ಹಿಂಗೆ ಎತ್ಕೊಂಡು ಹಿಂಗೆ ಹಿಂಗೆ ಎತ್ಕೊಂಡು ಬಾಡಿಯೆಲ್ಲ ಹಿಂಗೆ ಶೇಕಿಂಗು.
ಹೌದಾ? ಓಕೆ. ಹ್ಞೂ
ಅಯ್ಯಪ್ಪನಿಗೂ ಸ್ವಲ್ಪ ವಯಸ್ಸಾಗಿದೆ, ಆದರೆ ಆ ಏಜ್ಗೆ ಹಂಗೆಲ್ಲ ನಡ್ಕೊಳಕ್ಕಾಗಲ್ಲ, ಇದು ಹಿಂಗೆ ನಡೀತೈತೆ.
ಹ್ಞೂ ಹೌದು. ಹಾಂ.
ಸರಿ ಓಕೆ, ಶೇಕ್ ಆಯಿತು.
ಹ್ಞೂ
ಆಮೇಲೆ ಕೆಳಗಡೆ ಇಟ್ಬಿಡಿ ಅಂದರೆ ಪೂಜೆ ರೂಮಿಂದ ಆಚೆ ಬನ್ನಿ ಅಂದರೆ ಬಂದರು, ಇಟ್ಟರು. ಆವಾಗ ಫ್ರೀ ಆಯಿತು.
ಹ್ಞೂ
ಸರಿ ಓಕೆ, ಮುಗಿಲಿ ಅದು, ನಾನು ಕಣ್ಣಿಂದ ನೋಡಿಬಿಟ್ಟಲ್ಲ ಇಷ್ಟು ಸಾಕು ಅಂದ್ಬಿಟ್ಟು ಕರ್ಸೆ. ಕರ್ಸ್ಬಿಟ್ಟು ಹಾಲಲ್ಲಿ ಸೆಂಟ್ರಲ್ಲಿ ಅವ್ರ ಮನೆಯಲ್ಲೇ ನಾನು ದೇವ್ರಿಗೆಲ್ಲ ಪೂಜೆ ಮಾಡಿಬಿಟ್ಟು ಕುತ್ಕೊಂಡೆ.
ಹ್ಞೂ
ಇವರು ಆಪೋಸಿಟ್ ಆಪೋಸಿಟಲ್ಲಿ ಕುತ್ಕೊಂಡು
ಹ್ಞೂ
ನನ್ನ ಪೂಜೆ ನಾನು ಸ್ಟಾರ್ಟ್ ಮಾಡಿದೆ.
ಹ್ಞೂ
ಪೂಜೆ ಸ್ಟಾರ್ಟ್ ಮಾಡ್ಬಿಡ್ತಂಗೆ ಮೈ ಮೇಲೆ ಬಂತು,
ಹ್ಞೂ
ಬಂದು ಮಾತಾಡ್ತು, ಎಲ್ಲ ಆಯಿತು. ಅವಾಗ ಕೇಳಿದೆ, ಯಾರು ನೀನು ಬಂದಿರೋದು ಅಂದರೆ ಹೇಳಲಿಲ್ಲ.
ಹ್ಞೂ
ಸ್ವಲ್ಪ ಸತಾಯಿಸ್ತು ಸತಾಯಿಸ್ತು.
ಹ್ಞೂ
ನಾನು ಹೇಳಿದೆ, ನೋಡು ನೀನು ಹೇಳಿದ್ರು ಸರಿ ಹೇಳಿಲ್ಲ ಅಂದರೂ ಸರಿ, ಬಿಡಿಸೋದು ಮಾತ್ರ ಪಕ್ಕ.
ಹ್ಞೂ ಹ್ಞೂ
ಏನೋ ಅವಕಾಶ ಕೊಡ್ತಾಯಿದ್ದೀನಿ ಮಾತಾಡೋಕ್ಕೆ, ಅದು ಅರ್ಥ ಮಾಡ್ಕೊಂಡು ಹೇಳಿದ್ರೆ ಒಂದು ಹೋಯ್ತು.
ಹ್ಞೂ ಹ್ಞೂ
ನಾನು bramharakshasi ಬಂದಿರೋದು ಅಂತ.
ಓಕೆ, bramharakshasi ಅದೇ ಹೇಳ್ತು.
bramharakshasi ಅದೇ ಹೇಳ್ತು.
ಹ್ಞೂ ಓಕೆ, ಏನಕ್ಕೆ ಬಂತಂತ?
ಇದು ಕೇಳಿದೆ ನಾನು, ಏನಕ್ಕೆ ಈ ಅಪ್ಪನ ಮೇಲೆ ಬಂದಿದ್ಯಾ ನೀನು ಅಂತ ಕೇಳಿದ್ದಕ್ಕೆ, ನಾನಾಗ ನಾನು ಬಂದಿಲ್ಲ,
ಹ್ಞೂ ಕಳಿಸಿದಾರ.
ಇವ್ರ ಜೊತೆ ಕೆಲಸ ಮಾಡ್ತಾಯಿರೋ ಫ್ರೆಂಡ್ಸು.
ಹ್ಞೂ
ಈ ಅಪ್ಪಂದು ಏನಂದರೆ, ಈ ಅಪ್ಪಂದು ಬಂದು ಬಿಸ್ನೆಸ್ ಬಿಸ್ನೆಸ್ ಏನೋ ಮಾಡ್ತಾವ್ರೆ ಅಂದರೆ ಎಲ್ಲಿ ಹೋದರೂ ಇವ್ರಿಗೆ ಕಾಂಟ್ರಾಕ್ಟ್ ಸಿಗ್ತಾಯಿದೆ, ಇವ್ರಿಗೆ ಕೊಡ್ತಾವ್ರೆ ಕಾಂಟ್ರಾಕ್ಟು.
ಹ್ಞೂ ಹ್ಞೂ ಓಕೆ,
ಆ ಅಪ್ಪನು ಅಷ್ಟು ಡೀಸೆಂಟಾಗಿ ಜೆನ್ಯೂನ್ ಆಗಿ ಬಿಸ್ನೆಸ್ ಡೀಲಿಂಗ್ ಮಾಡೋಕ್ಕೆ ಸಿಗ್ತಾ ಇದೆ.
ಜೆನ್ಯೂನ್ ಪರ್ಸನ್.
ಅದು ಬಂದು ಅವರಿಂದ ತಡೆಯೋಕ್ಕಾಗ್ತಾ ಇಲ್ಲ, ಅವರು ಸೇಮ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಕಾಂಪಿಟೇಷನ್ ಆಗೋಯ್ತು ಇಬ್ಬರಿಗೂ.
ಹ್ಞೂ
ಅದಕ್ಕೆ ಅವ್ರೇನು ಮಾಡಿದ್ರು, ಇವ್ರು ಬೆಳಿಬಾರ್ದು, ಹೆಂಗಾದ್ರೂ ಮಾಡಿ ಇವ್ರು ಹಾಲು ಮಾಡಬೇಕು ಅಂತ ಇವರು ಜೊತೆಗೆ ಇದ್ಕೊಂಡೆ ಇವ್ರನ್ನ ಮೆಡ್ರಾಸ್ ಕರ್ಕೊಂಡು ಹೋಗವ್ರೆ.
ಓಕೆ.
ಏನೋ ಫಂಕ್ಷನು ಪಾರ್ಟಿ ಅಂತ ಹೇಳ್ಕೊಂಡು ಮೆಡ್ರಾಸ್ಗೆ ಹೋಗ್ಬಿಟ್ಟು
ಹ್ಞೂ
ಆಲ್ರೆಡಿ ಅಲ್ಲಿ ಒಂದು ಮಾಂತ್ರಿಕನ ಹತ್ರ ಎಲ್ಲ ಸೆಟ್ಟಿಂಗ್ ಆಗ್ಬಿಟ್ಟೈತೆ ಇವ್ರದ್ದು, ಪ್ಲ್ಯಾನ್ ಮಾಡಿದ್ದಾರೆ.
ಪ್ಲ್ಯಾನ್ ಮಾಡಿದ್ದಾರೆ ಬಿಸ್ನೆಸ್ಸು ಇದರಲ್ಲಿ ಡ್ಯಾಮೇಜ್ ಮಾಡೋಕ್ಕೆ.
ಹಾಂ ಹೌದು, ಪ್ಲ್ಯಾನ್ ಮಾಡಿ ಎಲ್ಲ ಸೆಟ್ಟಿಂಗ್ ಆಗೋಯ್ತು.
ಹ್ಞೂ ಹ್ಞೂ
ಸುಳ್ಳಿಯಲ್ಲಿ ಇವ್ರನ್ನ ಕರ್ಕೊಂಡು ಹೋಗಿರೋದು.
ಹ್ಞೂ
ಕರ್ಕೊಂಡು ಹೋಗಿರ್ಬಿಟ್ಟು ಅಲ್ಲೆಲ್ಲ ಕುಂಡ್ರಿಸ್ಬಿಟ್ಟು ಎಲ್ಲ ಮಾಡಿವ್ರೆ. ಅವ್ರ ಮಾಂತ್ರಿಕರಿಗೆ ಹೇಳವ್ರೆ, ಬಂದವನು ಈ ಥರ ಇದ್ದಾನೆ ಅಂದ್ಬಿಟ್ಟು ಅಲ್ಲೆಲ್ಲ ಒಂದು ರೂಮೆಲ್ಲ ಮಾಡಿಕೊಂಡು ಅಲ್ಲೆಲ್ಲ ಸ್ಟೇ ಮಾಡಿಕೊಂಡು ಆಮೇಲೆ ಅದು ಏನು ಪ್ರಯೋಗ ಮಾಡ್ಬಿಟ್ಟು ಮಾಡಬೇಕು ಮಾಡಿಬಿಟ್ರು.
ಹ್ಞೂ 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 ಹ್ಞೂ. <laughs> ಇದು ಪ್ರಯೋಗ ಆಗಿದೆ ಅವ್ರ ಮೇಲೆ.
ಇದು ಬ್ರಹ್ಮ ರಾಕ್ಷಸನ ವಶ ಮಾಡಿಕೊಂಡು ಇವನ ಮೇಲೆ ಬಿಟ್ಟಿರೋದು, ಬಿಟ್ಟು ಇವನ್ನೇ ಇವನ್ನೇ ಎತ್ತು ಬಿಡಬೇಕು ಅಂತ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಇದು ತಮಿಳ್ನಾಡಲ್ಲಿ ಆಗಿರೋ ಕೆಲಸ.
ಹ್ಞೂ ಹ್ಞೂ.
ಹತ್ತು ವರ್ಷ ಮೇಲೆ ಆಯಿತು ಇದಾಗಿ.
ಓಕೆ, ಹತ್ತು ವರ್ಷದಿಂದ ಅಂದರೆ ಇವ್ರಿಗೆ ಅಷ್ಟು ಡ್ಯಾಮೇಜ್ ಆಗಿಲ್ವಾ ಹತ್ತು ವರ್ಷದಲ್ಲಿ?
ಆಗೈತೆ.
ಹಾಂ.
ಈ ಅಪ್ಪನು ನಾನು ಹೇಳ್ತಲ್ಲ ನಿಮಗೆ ಶಿವನ ಭಕ್ತ ಅಂತ, ಆ ಪೂಜೆ ಮಾಡ್ತಾರೋದ್ರಿಂದ ಅದು ಮುಟ್ಟಕ್ಕೆ ಅದು ಎತ್ತಕ್ಕಾಗ್ತಾ ಇಲ್ಲ.
ಆ ಶಿವನ ಭಕ್ತನಾಗಿರೋದಕ್ಕೆ ಸ್ವಲ್ಪ ಉಳ್ ಉಳ್ಕೊಂಡಿದೆ. ಓ, ಇಲ್ಲಿ
ಇಲ್ಲಾಂದರೆ ನನಗೇನು ಎಷ್ಟು ಸೆಕೆಂಡ್ ನಾನು ಎತ್ತಕ್ಕೆ ಅಂತ ಹೇಳ್ತೈತೆ ಅದು.
ಅದೇ ಹೇಳ್ತಾ ಇದ್ದೆ.
ಅದೇ ಹೇಳ್ತೈತೆ, ನನಗೇನು ಹತ್ತು ವರ್ಷ ಬೇಕಾ ಎತ್ತಕ್ಕೆ ಅಂತೈತೆ.
ಹಾಂ ಹಾಂ ಹಾಂ. ಓಕೆ.
ಸರಿ ಇಲ್ಲಿ ಓಕೆ, ನಾನು ಹೇಳ್ದೆ, ನೋಡಮ್ಮ ನೀನು ಬ್ರಹ್ಮ ರಾಕ್ಷಸನೇ ಇರ್ಬೋದು, ಆದರೆ ತಾಯಿ ಅಂತ ನೀನು ನೀನು ಒಂದು ತಾಯಿ ಅಂತ ನಾನು ಬೆಲೆ ಕೊಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ನಾನು ಕೇಳ್ತಾ ಇದ್ದೀನಿ, ಏನಕ್ಕಮ್ಮ ಏನು ತಪ್ಪು ಮಾಡ್ದ ಅಂದ್ಬಿಟ್ಟು ಆ ಮನುಷ್ಯನ ನೀನು ಈ ಥರ ಮಾಡಿ ಇಕ್ಕಿದೆಯಲ್ಲ.
ಹ್ಞೂ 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 ಹ್ಞೂ.
ಹೌದಯ್ಯ, ನಾನು ಮಾಡೋದು ತಪ್ಪೆ, ಒಪ್ಕೋತೀನಿ ಅಂತ ಹೇಳ್ತಾ ಇದ್ದೆ.
ಮತ್ತು ಏನಕ್ಕೆ ಈಗ ಯಾಕೆ ಬಿಟ್ಟು ಹೋಗ್ಬೇಕಂತ ಇದ್ದೀರ?
ಬಿಟ್ಟೋಕಕ್ಕಾಗ್ತಾ ಇಲ್ವಲ್ಲ, ಇದು ಪ್ರಯೋಗ ಇದು.
ಅದು ಬಿಟ್ಟು ಹೋಗೋಕ್ಕಾಗಲ್ವಾ?
ಅದಾಗ ತಾನಾಗಿ ಬಂದಿದ್ರೆ ಬಿಟ್ಟು ಹೋಗುತ್ತೆ.
ಓಹ್, ಇದು ಕಳಿಸಿರೋದ್ರಿಂದ ಬಿಟ್ಟು ಹೋಗಂಗಿಲ್ಲ.
ಇದು ಕಳಿಸ್ಕೊಟ್ಟಿರೋದು ಬಂದು ಇವನು ಹಿಡಿಬೇಕು ಅಂತ ಆಗ್ನೇ ನಡೀತಾ ಇರೋದು.
ಓಕೆ. ಹ್ಞೂ
ಇವಾಗ ಬಿಟ್ಟವರು ಅಂತ ಬಂದ ಮೇಲೆ ಬಿಡಿಸೋರು ಅಂತ ಒಬ್ರು ಬೇಕಲ್ಲ, ಅದು ಅದು ಕೇಳ್ತೈತೆ, ನನ್ನ ಬಿಡಿಸ್ಕೊಡು ಅಮ್ಮ, ಅದು ಡೇಟ್ ಕೊಡ್ತೈತೆ ಟೈಮಲ್ಲ, ಹಾಂ, ಯಾ ಅಮಾವಾಸ್ಯೆ ಯಾವ ಟೈಮು ಯಾವ ಗಳಿಗೆ ಅಂತ ಹೇಳ್ತೈತೆ.
ಹ್ಞೂ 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 ಹ್ಞೂ. ಹೌದಾ? ಹಾಂ. ಹ್ಞೂ ಹ್ಞೂ
ಈ ಟೈಮಲ್ಲಿ ನನ್ನ ಬಿಡಿಸು, ನಾನು ಹೋಗ್ತೀನಿ ಬಿಟ್ಟು.
ಹ್ಞೂ.
ಅದು ಕೇಳಿದೆ yallamma ಹೋಯ್ತೀಯ ಅಂತ, ಯಾರು ಕಳ್ಸಿದ್ರು ಅಲ್ಲೇ ಹೋಯ್ತೀನಿ ಅಂತೈತೆ.
<laughs> ಹಾಂ.
ಅದರ ಲೈವ್ ವೀಡಿಯೋ ಮಾಡಿದ್ದೀವಿ.
ಹ್ಞೂ
ಇದ್ರೂ ಆ ಅಮ್ಮನಿಗೂ ಮರ್ಯಾದೆ ಕೊಟ್ಟೆ, ಮರ್ಯಾದೆ ಕೊಟ್ಟು ಅರ್ಶನ ಕುಂಕುಮ ಎಲ್ಲ ಕೊಟ್ಟು ಆರತಿ ಎಲ್ಲ ಎತ್ತಿದ್ದೀವಿ.
ಹ್ಞೂ
ಆ ಅಮ್ಮನಿಗೂ ಬೆಲೆ ಕೊಟ್ಟು ಕಳಿಸಿದ್ದೀವಿ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಆಯಿತು ಬಿಟ್ಟು ಕೊಡ್ತೀನಂತ ಹೇಳೈತೆ.
ಹ್ಞೂ ಹ್ಞೂ
ಆದರೆ ಒಂದು ನೋಡಮ್ಮ, ಇವಾಗ ನಿನ್ನ ಬಿಡಿಸ್ತೀನಿ, ಅದಕ್ಕೂ ಡೇ ಟು ಟೈಮ್ ನೋಡ್ಕೊಂಡು ಬಿಡ್ಸೋಣ, ಆದರೆ ಅಷ್ಟು ತನಕ ಮುಕ್ಕಾಲು ಭಾಗ ಹಿಂಸೆ ಕಡಿಮೆ ಮಾಡಬೇಕು ನೀನು.
ಹ್ಞೂ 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 ಹ್ಞೂ
ಹೌದಾ, ಇಲ್ಲಿ ಇದ್ದೀನಿ, ತಲೆಯಲ್ಲಿ ಇದ್ದೀನಿ, ಹಿಂಸೆ ಕೊಡ್ತಾ ಇದ್ದೀನಿ, ಇಲ್ಲಿ ಇಲ್ಲಿ ಹೊಟ್ಟೆಯಲ್ಲಿ ಹಿಂಸೆ ಕೊಡ್ತಾ ಇದ್ದೀನಿ, ಮತ್ತು ಇನ್ನು ಕೆಲಕ್ಕೆ ಹಿಂಸೆ ಕೊಡ್ತಾ ಇದ್ದೀನಿ, ಈ ಜಾಗ ಎಲ್ಲ ಹಿಂಸೆ ಕೊಡ್ತಾ ಇದ್ದೀನಿ ಇವನಿಗೆ, ಇವಾಗಲೂ ಕೊಡ್ತಾ ಇದ್ದೀನಿ ಅಂತ ಹೇಳ್ತೈತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ
ಸರಿ ಆಯಿತು, ಕಡಿಮೆ ಮಾಡು ನೀನು, ಆಯಿತಾ, ನಾನು ರೆಡಿ ಮಾಡಿಬಿಟ್ಟು ನಿನ್ನ ಬಿಡಿಸ್ಕೊಡ್ತೀನಮ್ಮ, ಆಯಿತು ಅಂತ ಒಪ್ಕೊಂಡು ಆ ಯಮ್ಮ ಹೋಯಿತು.
ಹ್ಞೂ ಹ್ಞೂ ಹ್ಞೂ
ಆವಾಗ ಅದನ್ನು ವೀಡಿಯೋ ಮಾಡಿದ್ದೀವಿ.
ಹ್ಞೂ
ಇವಾಗ ಆ ಕ್ಲಿಪ್ಪಿಂಗ್ಸು ನೆಕ್ಸ್ಟ್ ಬರುತ್ತೆ.
ಹ್ಞೂ.
ಆದರೆ ಹಾರ್ಟ್ ವೀಕ್ ಆಗಿರೋರು, ಒಂಟಿಯಾಗಿರೋರು ನೋಡಬೇಡಿ.
ಬ್ಲರ್ ಮಾಡಿಬಿಡೋಣ.
ಹ್ಞೂ
ಸೊ ಬ್ಲರ್ ಮಾಡಿಬಿಡೋಣ ಅಷ್ಟೇ. ಅದು ಅಂದರೆ ಅದು ವಿಚಿತ್ರವಾಗಿದೆ ಅಂತ ಆಯಿತು.
ಹ್ಞೂ ವಿಚಿತ್ರವಾಗಿದೆ.
ಸೊ ಇವೆಲ್ಲ ಒಂದಷ್ಟು ವಿಚಿತ್ರವಾದ ಕೇಸುಗಳು ನೀವು ನಿಮ್ಮ ಗಮನಕ್ಕೆ ಬಂದಿರೋವು.
ಬಂದು ಇನ್ನೂ ಬೇಕು,
<laughs> ಇವು ಡಿಫ್ರೆಂಟ್ ಡಿಫ್ರೆಂಟ್ ಅಂದರೆ ಈ ಥರದ್ದು ಸ್ವಲ್ಪ ಡಿಫ್ರೆಂಟಾಗಿರೋ ಸಬ್ಜೆಕ್ಟ್ಗಳು ನಿಮ್ಗೆ ಸಿಕ್ಕಿವೆ.
ಇನ್ನೂ ಬೇಕು, ಇನ್ನೂ ಮುಂದಕ್ಕೆ ಹೋಗ್ತೀನಿ, ನನಗಿಷ್ಟ.
ಸೊ ಅವುಗಳನ್ನ ಪರಿಹಾರ ಮಾಡ್ತಾ ಇದ್ದೀರಿ.
ಹ್ಞೂ
ಸೂಪರ್. ಸೊ ವೀಕ್ಷಕರೇ, ಇದೊಂದು ಆತ್ಮಗಳು, ರಾಕ್ಷಸಿ, ಬ್ರಹ್ಮ ರಾಕ್ಷಸಿ ಇವೆಲ್ಲನೂ ವಿಚಾರಗಳು ಕೇಳಿದ್ದೀವಿ. ಸಾಕಷ್ಟು ಇದ್ದಾವೆ, ಸಾಕಷ್ಟು ಜನಕ್ಕೆ ಅವುಗಳ ತೊಂದರೆಗಳಾಗ್ತಾ ಇದ್ದಾವೆ.
ಪರಿಹಾರಗಳು ಕೂಡ ತುಂಬ ಜನ ಮಾಡ್ತಾ ಇದ್ದಾರೆ. ಅವುಗಳನ್ನ ಕೆಲವೊಂದು ಸರಿ ಪರಿಹಾರ ಆಗ್ತವೆ, ಕೆಲವೊಂದು ಸರಿ ಆಗೋದಿಲ್ಲ. ಕೆಲವೊಂದು ಸರಿ ಬೇಡಿಕೆಗಳು ಅವುಗಳದ್ದು ತುಂಬ ಆಸೆಗಳಿರ್ತವೆ, ಅವುಗಳನ್ನೆಲ್ಲ ಈಡೇರಿಸ್ಬೇಕಾಗಿ ಬರುತ್ತೆ. ಸೊ ಇವೆಲ್ಲ ಒಂದಷ್ಟು ವಿಚಿತ್ರವಾದ ಘಟನೆಗಳು ನಾವು ನೋಡ್ತಾನೆ ಇದ್ದೀವಿ. ನಮಗೆ ಆ ಥರದ್ದು ವಿಚಾರಗಳು ಹೇಳ್ತಾನೆ ಇರ್ತಾರೆ. ಸೊ deepak ಅವ್ರಿಗೂ ಕೂಡ ಈ ಥರದ್ದೊಂದು ಅನುಭವ ಆಗೈತೆ. ಸೊ ಅವರು ಬಂದು ಈ ಥರ ಒಂದು ವಿಚಿತ್ರವಾದ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿರೋ ಅನುಭವಗಳನ್ನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ. ಸೊ ಈ ಥರದ್ದು ಇನ್ನೂ ಬೇಜಾನ್ ಬೇರೆ ವಿಚಾರಗಳಿದ್ದಾವೆ, ಅವುಗಳನ್ನ ನೆಕ್ಸ್ಟ್ ಬರೋ ಬರೋ ಎಪಿಸೋಡ್ಗಳಲ್ಲಿ ನಾನು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ. ಸೊ ಈ ಥರದ ತೊಂದರೆ ಇರೋರು ಅವ್ರನ್ನ ನೀವು ಸಂಪರ್ಕ ಮಾಡ್ಬೋದು. ಅವುಗಳಿಗೆ ಸಂಬಂಧಪಟ್ಟಂಗೆ ಅವರು ಅದಕ್ಕೆ ಪರಿಹಾರ ಮಾರ್ಗಗಳು ಅವ್ರಿಗೆ ಅವರಲ್ಲಿ ಇದ್ದಾವೆ, ಅವರ ಅವುಗಳನ್ನ ಮಾಡಿ ಪರಿಹಾರಗಳನ್ನ ಮಾಡಿಕೊಡ್ತಾರೆ. ಸೊ ಇವುಗಳನ್ನ ಹೇಳೋಕ್ಕೆ ನಾವು ಬಯಸ್ತೀವಿ. ಸೊ ಎಪಿಸೋಡ್ಗಳನ್ನ ಕಂಟಿನ್ಯೂ ನೋಡ್ತಾ ಹೋಗಿ, ನೆಕ್ಸ್ಟು ಬೇರೆ ವಿಚಾರಗಳು ಮಾತಾಡ್ತೀವಿ. ನಮಸ್ಕಾರ.
ನಮಸ್ಕಾರ.